Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ಮಾಹಿತಿ ಏನಪ್ಪಾ ಅಂತ ಅಂದರೆ, ಸರ್ಕಾರದಿಂದ ಒಂದು ರೂಲ್ಸ್ ಅನ್ನು ಜಾರಿಗೆ ತಂದಿದ್ದಾರೆ. ಏನಪ್ಪಾ ಅದು ಅಂದರೆ, ವಾಹನಗಳಿಗೆ ಬಂದ್ಬಿಟ್ಟು HSRP number plate ಅನ್ನು ಹಾಕಿಸ್ಲೇಬೇಕು. ಇಂತಿಷ್ಟು ದಿನಾಂಕದೊಳಗಡೆ ಹಾಕ್ಸಿಲ್ಲ ಅಂದ್ರೆ ಇನ್ನು ಪ್ರತಿ ದಿನ ಅಂದ್ರೆ ನೀವು ಓಡಾಡ್ಬೇಕಾದ್ರೆ ಫೈನ್ ಹಾಕ್ತಾರೆ. 1000 to 2000 rupees fine ಬಿದ್ದೇ ಬೀಳುತ್ತೆ ಅಂತ ಹೇಳಿದ್ದಾರೆ. ಹಾಗಿದ್ರೆ ಇವಾಗ ಅಪ್ಲೈ ಮಾಡೋದಕ್ಕೆ ಟೈಮ್ ಸಾಲ್ತಾ ಇಲ್ಲ, ಡೇಟ್ ಕೂಡ ಮುಂದೆ ಹಾಕಿ ಅಂತ ಹೇಳಿದ್ದಾರೆ ಜನಗಳು, ಕೆಲವು ಜನಗಳು. ಅದಕ್ಕೆ HSRP number plate ಅಳವಡಿಕೆಯ ದಿನಾಂಕದ ಬಗ್ಗೆ ಒಂದು ಬಿಗ್ ಅಪ್ಡೇಟ್ ಅನ್ನೇ ಕೊಟ್ಟಿದ್ದಾರೆ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರು. ಹಾಗಿದ್ರೆ ಬನ್ನಿ, ಎಷ್ಟು ದಿನಾಂಕದೊಳಗೆ ಹಾಕಿಸ್ಬೇಕು, ಏನ್ ಅಪ್ಡೇಟ್ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಬೆಂಗಳೂರಲ್ಲಿ ಬಂದ್ಬಿಟ್ಟು, ಬೆಂಗಳೂರಲ್ಲಿ ಅಂತಲ್ಲ, ಭಾರತದಾದ್ಯಂತ ಎಲ್ಲರೂ HSRP number plate ಅನ್ನ ಜಾರಿಗೆ ಹಾಕಿಸ್ಕೋಬೇಕು ವಾಹನಗಳಿಗೆ ಅಂತ ಹೇಳಿದ್ದಾರೆ. ಅಂದ್ರೆ HSRP meaning ಏನಪ್ಪಾ ಅಂತ, ಹೈ ಸೆಕ್ಯೂರಿಟಿ numberplate ಅಂತ. HSRP ಅಂದ್ರೆ ಹೈ ಸೆಕ್ಯೂರಿಟಿ numberplate. ಈ ಕುರಿತು karnataka ರಾಜ್ಯ ಸಾರಿಗೆ ಇಲಾಖೆ ಈಗಾಗಲೇ ಹಲವು ಗಡುವುಗಳನ್ನ ನೀಡಿ ವಿಸ್ತರಿಸಿದೆ. ಅಂದ್ರೆ ಫೆಬ್ರವರಿ 17 ಕೊನೆಯ ದಿನವಾಗಿದೆ ಅಂತ ತಿಳಿಸ್ತಾ ಇದ್ದಾರೆ. ಜನರು ಕೊನೆಯ ಅವಧಿಯಲ್ಲಿ ಹೆಚ್ಚೆಚ್ಚು ರಿಜಿಸ್ಟರ್ ಮಾಡಲು ಮುಂದಾಗುತ್ತಿದ್ದು ಅಪ್ಲೋಡ್ ಸಮಸ್ಯೆ ಆಗ್ತಾ ಇದೆ. ಅಂದ್ರೆ ಆನ್ಲೈನ್ ಅಲ್ಲಿ ಅಪ್ಲೋಡ್ ಸಮಸ್ಯೆ ಆಗ್ತಾ ಇದೆ. ಈಗ ಪುನಃ ದಿನಾಂಕ ವಿಸ್ತರಣೆಗೆ ಒತ್ತಡ ಕೇಳಿ ಬಂದಿದ್ದು, ಈ ಬಗ್ಗೆ ತೀರ್ಮಾನ ಕೈಗೊಳ್ಳಲಾಗುವುದು ಎಂದು ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರು ತಿಳಿಸಿದ್ದಾರೆ. ಜನರು ನಮ್ಗೆ ಇವಾಗ ಅಪ್ಲೋಡ್ ಮಾಡಕ್ಕೆ ಆಗ್ತಾ ಇಲ್ಲ, ಇವಾಗ ನೆಟ್ವರ್ಕ್ ಪ್ರಾಬ್ಲಮ್ ಇದೆ ಅಂತ ಹೇಳಿರೋದಕ್ಕೋಸ್ಕರ ಸಚಿವ ರಾಮಲಿಂಗಾರೆಡ್ಡಿ ಅವರು ಬಂದ್ಬಿಟ್ಟು ಒಂದು ಡೇಟ್ ಅನ್ನ ಮತ್ತೆ ಫಿಕ್ಸ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೊಂದಿಗೆ ನಡೆದ ಸಾರಿಗೆ ಇಲಾಖೆ ಸಭೆಯ ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಅನೇಕ ಇಲಾಖೆಗಳನ್ನ ಸಿಎಂ ಸಭೆ ಕರೆದಿದ್ದರು. ಮೀನ್ಸ್ ಎಷ್ಟೊಂದು ಇಲಾಖೆಗಳಿರ್ತಾವಲ್ಲ, ಅವ್ರನ್ನೆಲ್ಲ ಸಭೆಗೆ ಕರೆದಿದ್ರು. ಅದೇ ರೀತಿ ಸಾರಿಗೆ ಇಲಾಖೆಯವರು ಕೂಡ ಭಾಗಿಯಾಗಿದ್ರು. ಅದ್ರ ಜೊತೆಗೆ ಸಾರಿಗೆ ಇಲಾಖೆಯವರು ಕೂಡ ಸಭೆಯಲ್ಲಿ ಪಾಲ್ಗೊಂಡಿದ್ರು ಅಂತಾನೆ ಹೇಳ್ಬೋದು. ಆಟೋ, ಟ್ಯಾಕ್ಸಿ, ಲಾರಿ ಅಸೋಸಿಯೇಷನ್ ಅವರು ಎಲ್ಲ ಬಂದಿದ್ರು. ಹಾಗೆ ಅವರು ಟ್ರ್ಯಾಕ್ ಮಾಡಲು ಸೇರಿದಂತೆ ಅವ್ರು ಬಂದ್ಬಿಟ್ಟು ಬೇಡಿಕೆಗಳನ್ನ ಕೂಡ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಜೊತೆಗೆ ನಮ್ಮ ಸರ್ಕಾರ ಬಂದ್ಮೇಲೆ ಸಾಕಷ್ಟು ಬೇಡಿಕೆಗೆ ಈಡೇರಿಸಿದ್ದೇವೆ ಅಂತಾನೆ ಹೇಳಿದ್ದಾರೆ ಸರ್ಕಾರದವರು. ಹಾಗೆ ಇಂದು ಹೊಸ ಬೇಡಿಕೆಗಳನ್ನ ಸಹ ಇಟ್ಟಿದ್ದಾರೆ. ಮುಂದಿನದು ಬಜೆಟ್ ದಿನ ನೋಡೋಣ ಅಂತ ಹೇಳಿದ್ದಾರೆ. ಸೊ ಇನ್ನು ಹೈ ಸೆಕ್ಯೂರಿಟಿ numberplate ಮಾಡಿಸಲು ಫೆಬ್ರವರಿ 17ನೇ ತಾರೀಕು ಲಾಸ್ಟ್ ಡೇಟ್ ಇದೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಈ ಹಿಂದೆ ಒಂದು ಸರಿ ಮುಂದಕ್ಕೆ ಹಾಕಿದ್ವು, ಈಗ ಮತ್ತೆ ಮುಂದಕ್ಕೆ ಹಾಕಿ ಅಂತ ಕೇಳ್ತಾ ಇದ್ದಾರೆ. ಇನ್ನೂ ಒಂದ್ ವಾರ ಸಮಯ ಇದೆ ಅಲ್ವಾ, ಅದಕ್ಕೋಸ್ಕರ ಎಲ್ಲರೂ ಕೊನೆಯಲ್ಲಿ ಅರ್ಜಿ ಹಾಕೋಕೆ ಬರ್ತಾರೆ. ಒತ್ತಡ ಜಾಸ್ತಿಯಾಗಿ ಅಪ್ಲೋಡ್ ಆಗ್ತಾ ಇಲ್ಲ, ಅದೊಂದು ಸಮಸ್ಯೆ ಇದೆ. ಇನ್ನು ಟೈಮ್ ಇದೆ ನೋಡೋಣ ಅಂತ ಸಾರಿಗೆ ಸಚಿವರು ಕೂಡ ರಾಮಲಿಂಗಾರೆಡ್ಡಿ ಅವರು ಕೂಡ ಬಿಗ್ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಹಾಗೆ HSRP number plate ಹೇಗೆ ನಾವು ಪಡ್ಕೊಳ್ಳೋದು ಅಂತ ಅಂದ್ರೆ, ಹೈ ಸೆಕ್ಯೂರಿಟಿ numberplate ಕುರಿತು karnataka ರಾಜ್ಯ ಇಲಾಖೆ ಸಾರಿಗೆ ಈಗಾಗಲೇ ಹಲವು ಗಡುವುಗಳನ್ನು ನೀಡಿ ವಿಸ್ತರಿಸಿದೆ. ಫೆಬ್ರವರಿ 17 ಕೊನೆಯ ದಿನ, ಬಳಿಕ ದುಬಾರಿ ದಂಡ ಪಾವತಿ ತಲೆನೋವು ಶುರುವಾಗಲಿದೆ. ನಕಲಿ ನಂಬರ್ ಪ್ಲೇಟ್ ವಾಹನಗಳನ್ನು ಕೂಡ ಕಾನೂನು ಬಾಹಿರ ಚಟುವಟಿಕೆ ಬಳಕೆ ಮಾಡುವುದನ್ನು ತಪ್ಪಿಸಲು ಹಾಗೆ ವಾಹನಗಳನ್ನು ಟ್ರ್ಯಾಕ್ ಮಾಡಲು ಸೇರಿದಂತೆ ಹಲವು ಕಾರಣಗಳಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೊಂದಿಗೆ ನಡೆದ ಸಾರಿಗೆ ಇಲಾಖೆ ಸಭೆಯ ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಅನೇಕ ಇಲಾಖೆಗಳನ್ನ ಸಿಎಂ ಸಭೆ ಕರೆದಿರ್ತಾರೆ. ಅದೇ ರೀತಿ ಇವಾಗ HSRP number ಪ್ಲೇಟ್ಗೆ ಈ ಪ್ರೊಸೀಜರ್ನ ಯೂಸ್ ಮಾಡಿದ್ರೆ ನೆಕ್ಸ್ಟು ನಾವು HSRP number plate ಅನ್ನ ಪಡ್ಕೋಬಹುದು ಅಂತಾನೆ ಹೇಳ್ಬೋದು. ಹಾಗಿದ್ರೆ ಹೈ ಸೆಕ್ಯೂರಿಟಿ numberplate ಅಗತ್ಯನಾ? ಹೌದು, ಈ numberplate ಎಲ್ಲೆಂದ್ರಲ್ಲಿ ಸಿಗಲ್ಲ, ಮಧ್ಯವರ್ತಿಗಳ ಅವಶ್ಯಕತೆ ಇಲ್ಲ. ಸುಲಭವಾಗಿ HSRP number plate ಪಡೆಯಲು ಸರ್ಕಾರ ಮಾರ್ಗಸೂಚಿ ಬಿಡುಗಡೆ ಮಾಡಿದೆ. ಮೀನ್ಸ್ 2019ರ ಏಪ್ರಿಲ್ಗೂ ಮೊದಲು ರಿಜಿಸ್ಟ್ರೇಷನ್ ಆಗಿರುತ್ತಲ್ಲ, ಅಂತ ವಾಹನಗಳಿಗೆ HSRP number plate ಬೇಕೇ ಬೇಕು, ಅದು ಕಡ್ಡಾಯ ಅಂತಾನೆ ಹೇಳಿದ್ದಾರೆ. 2019ರ ಏಪ್ರಿಲ್ ಬಳಿಕ ರಿಜಿಸ್ಟ್ರೇಷನ್ ಆಗಿರುವ ವಾಹನಗಳಿಗೆ ಹಾಕಲಾಗಿರುವ numberplate HSRP ಆಗಿದೆ. ಹೀಗಾಗಿ ಯಾರ ವಾಹನ ಏಪ್ರಿಲ್ 2019ರ ಮೊದಲು ರಿಜಿಸ್ಟ್ರೇಷನ್ ಆಗಿದೆಯೋ ಆ ವಾಹನಗಳ ಮಾಲೀಕರು HSRP number plate ಕಡ್ಡಾಯವಾಗಿ ಹಾಕಿಸ್ಕೊಳ್ಳೇಬೇಕು. ಹಾಗಿದ್ರೆ HSRP number plate booking ನಲ್ಲಿ ನಗದು ವ್ಯವಹಾರ ಇಲ್ಲ, ಆನ್ಲೈನ್ ಮೂಲಕನೇ ಬುಕಿಂಗ್ ಮಾಡ್ಕೋಬೇಕು, ಆನ್ಲೈನ್ ಮೂಲಕನೇ ಪಾವತಿ ಮಾಡಬೇಕು. ಹಾಗೆ karnataka ದಲ್ಲಿ ವಾಹನ ಮಾಲೀಕರು HSRP number plate book ಮಾಡಲು ಅನುಸರಿಸಬೇಕಾದ ವಿಧಾನ ಮೀನ್ಸ್ ಹೇಗೆ ಅಪ್ಲೋಡ್ ಮಾಡ್ಬೋದು ನಾವು HSRP number plate ಬೇಕು ಅಂತ ಅಂದ್ರೆ ಆನ್ಲೈನ್ ಅಲ್ಲಿ ನಾವು ಹೇಗೆ ಅಪ್ಲೈ ಮಾಡ್ಬೋದು ಅಂತ ಈ ಒಂದು ವಿಡಿಯೋದಲ್ಲಿ ನಾನು ಹೇಳ್ತಾ ಇದ್ದೀನಿ. ಫಸ್ಟು ನಾನು ಇಲ್ಲಿ ಒಂದು website ಕೊಡ್ತೀನಿ, ಒಂದು ಲಿಂಕನ್ನು ಕೊಡ್ತೀನಿ, ಅದನ್ನು ಹೋಗಿ ಕ್ರೋಮ್ ಅಥವಾ ಗೂಗಲಲ್ಲಿ ಸರ್ಚ್ ಮಾಡಿ. ಅದಾದ್ಮೇಲೆ ಅಲ್ಲಿ ಪೋರ್ಟಲ್ ಅಲ್ಲಿ ಲಾಗಿನ್ ಆಗಬೇಕು. Next book HSRP click ಮಾಡಬೇಕು. ಅಲ್ಲಿ HSRP ಅಂತ ಇರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ವಾಹನ ತಯಾರಕ ಕಂಪನಿ ಆಯ್ಕೊಳ್ಳಿ. ಅಂದರೆ ನೀವು ಆಕ್ಟಿವ್ ಆಗಿರ್ಬೋದು ಅಥವಾ TVS ಆಗಿರ್ಬೋದು, ಈ ಥರ ಕಂಪನೀಸ್ನ ಸೆಲೆಕ್ಟ್ ಮಾಡ್ಕೋಬೇಕು. ನೆಕ್ಸ್ಟು ನಿಮ್ಮ ವಾಹನ ಮಾಹಿತಿಯನ್ನು ನಮೂದಿಸ್ಕೊಳ್ಳಿ. ಮೀನ್ಸ್ numberplate ನಂಬರ್, ವಾಹನದ ನಂಬರನ್ನು ನಮೂದಿಸ್ಕೊಳ್ಬೇಕು. ಹಾಗೆ ನಿಮ್ಮ ಹತ್ತಿರದ ಅಥವಾ ನಿಮ್ಮ ಡೀಲರ್ ಶೋರೂಮ್ ಆಯ್ಕೆ ಮಾಡಿಕೊಳ್ಳಿ. ಹತ್ತಿರದಲ್ಲಿ ಯಾವ ಶೋರೂಮ್ ಇದೆ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ HSRP number ಪ್ಲೇಟಿಗೆ ಪಾವತಿ ಮಾಡಬೇಕು. ಮೀನ್ಸ್ ಅಲ್ಲೇನೇ ಇಷ್ಟು ಅಮೌಂಟ್ ಅಂತ ಹೇಳಿರ್ತಾರೆ, ಅದನ್ನ ಪಾವತಿ ಮಾಡಬೇಕು. ಅದಾದ್ಮೇಲೆ ಮೊಬೈಲ್ ನಂಬರ್ಗೆ ಒಂದು OTP ಬರುತ್ತೆ, ಅದನ್ನು ಕೂಡ ಹಾಕಬೇಕು. ಅದಾದ್ಮೇಲೆ HSRP number plate ಅಳವಡಿಸಲು ನಿಮ್ಮ ಅನುಕೂಲದ ದಿನಾಂಕವನ್ನು ನಿಗದಿಪಡಿಸ್ಕೊಳ್ಬೇಕು.
ಅಮ್ಮ ಬಾ, ಅಮ್ಮ ಬಾ, ಅಮ್ಮ ಬಾ, ಅಮ್ಮ
ನಿಮಗೆ ಯಾವ ಡೇಟ್ ಯಾವ ಡೇಟ್ ಅನುಕೂಲ ಆಗುತ್ತೋ ಆ ಡೇಟ್ನ ನಿಗದಿಪಡಿಸ್ಕೊಂಡ್ರೆ ಅವರೇ ಮನೆ ಹತ್ರ ಬಂದು ನಿಮಗೆ ಗಾಡಿಗೆ ನಂಬರ್ ಪ್ಲೇಟನ್ನು ಹಾಕ್ಕೊಡ್ತಾರೆ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ನೀವು ಕೂಡ ಪೆನಾಲ್ಟಿ ಕಟ್ಟೋದ್ರಿಂದ ಏನು ಯೂಸ್ ಇಲ್ಲ. ಒಂದ್ಸಲ ಅಟ್ಲೀಸ್ಟ್ ಇದಕ್ಕೆ ಅಮೌಂಟ್ ಕೂಡ ಕಮ್ಮಿನೇ ಇದೆ. ಒಂದ್ಸಲ ನೀವು ಆ ನಂಬರ್ ಪ್ಲೇಟ್ನ ಚೇಂಜ್ ಮಾಡಿಸಿ ಹಾಕಿಸ್ಕೊಳ್ಳಿ ಅಂತಲೇ ಹೇಳ್ಬೋದು. ಗೌರ್ಮೆಂಟ್ ಕಡೆಯಿಂದ ತುಂಬಾನೇ ಜಾಸ್ತಿ ಪ್ರೆಷರ್ ಬರ್ತಾ ಇದೆ, ಹಾಕಿಸ್ಲೇಬೇಕು, ಹೈ ಸೆಕ್ಯೂರಿಟಿ ನಂಬರ್ ಪ್ಲೇಟ್ ಹಾಕಿಸ್ಲೇಬೇಕು ಅಂತ ಬರ್ತಾ ಇದೆ. ಸೊ ಅದಕ್ಕೋಸ್ಕರ ನೀವು ಕೂಡ ನಂಬರ್ ಪ್ಲೇಟ್ನ ಚೇಂಜ್ ಮಾಡಿಸಿ ಹಾಗೆ ನಿಮ್ಮ ಪೆನಾಲ್ಟಿಯ ಮೊತ್ತವನ್ನು, ಅಮೌಂಟನ್ನು ಉಳಿಸ್ಕೊಳ್ಳಿ ಅಂತಲೇ ಈ ವಿಡಿಯೋ ಮೂಲಕ ಕೇಳ್ಕೊತಾ ಇದ್ದೀನಿ. ಹಾಗಿದ್ರೆ ಫ್ರೆಂಡ್ಸ್, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಏನು ಮಾಡಬೇಕು, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ವಿಡಿಯೋಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಮಾಹಿತಿಯನ್ನು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನಲ್ನ. Bye bye, thanks for watching.